ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿ ಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದೀ ಸಾಕ್ಷೀಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ದೇವರಾದ ಶ್ರೀ ಗುರು ಶಟಸ್ಥಲ ಬ್ರಹ್ಮ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದ ಪದ್ಮಗಳಿನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಅದರಂತೆ ಈ ಕಾರ್ಯಕ್ರಮಕ್ಕೆ ದಿವ್ಯ ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಮುಗುಳುಕೋಡ ಎಲ್ಲಾ ಲಿಂಗರ ಪಾದಾರಿಗಳಿಂದಲೇ ಹಣೆಮಣಿದು ಮತ್ತು ಈ ನಾಲ್ಕು ದಿವಸಗಳ ಪರ್ಯಂತರವಾಗಿ ತಮಗೆ ಪ್ರವಚನ ಮುಖಾಂತರ ಉಣಬಡಿಸಿದಂಥ ನಮ್ಮ ಆತ್ಮೀಯರಾದಂಥ ಪ್ರವಚನ ರತ್ನ ಪ್ರಶಾಂತ್ ಮಹಾರಾಜರ ಪಾದಾರವಿಂದಗಳಲ್ಲಿ ಹಣೆಮಣಿದು, ಅದೇ ರೀತಿಯಾಗಿ ಸಾಧುಗಳಾದಂತಹ ಹಿರಿಯರು ಅವರ ಪಾದಗಳಲ್ಲಿ ನಮಿಸಿ ಈ ಕಾರ್ಯಕ್ರಮಗಳನ್ನು ನಾಲ್ಕು ದಿವಸ ಪರ್ಯಂತರವಾಗಿ ಹಮ್ಮಿಕೊಂಡಂತಹ ಶರಣರು, ಭಕ್ತಿವಂತರು ನಮ್ಮ ರಂಗಪ್ಪಣ್ಣ ಸುಣಗದವರ ಅವರಿಗೂ ಕೂಡ ನನ್ನ ನಮಸ್ಕಾರಗಳು. ಇದೇ ರೀತಿಯಾಗಿ ಈಗ ಭಜನೆ ಮುಖಾಂತರ ಹಾರ್ಮೋನಿಯಂ ನುಡಿಸಿದಂತ ಹಿರಿಯರಿಗೆ ಅವರಿಗೂ ಕೂಡ ನಮಸ್ಕಾರಗಳು. ಅದೇ ರೀತಿಯಾಗಿ ಆಸೀನರಾದಂಥ ಬೆನಕಟ್ಟಿ ಹಿರಿಯರಿಗೆ ಅವರಿಗೂ ಕೂಡ ನಮಸ್ಕಾರಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಶ್ರವಣಾರ್ಥವಾಗಿ ಬಂದಂತಹ ಗುರು ಹಿರಿಯರು ಮಾತೆಯರ ಪಾದಕ್ಕೆ ನಮಸ್ಕಾರಗಳು, ನಮಸ್ಕಾರಗಳು. ಈ ಕಾರ್ಯಕ್ರಮ ಸಾಂಗೋಪವಾಗಿ ನಡೆದು ಬಂದದ ನಾಲ್ಕು ದಿವಸಗಳ ಪರ್ಯಂತರವಾಗಿ. ಇಲ್ಲೊಂದು ವಿಚಾರ ಬರ್ತದೆ, ಏನಪ್ಪಾ ಅಂತ ಹೇಳಿದ್ರ, ಎಷ್ಟೋ ನಾವು ಭಕ್ತಿ, ಶ್ರದ್ಧಾ, ಜಪ, ತಪ ಅನುಷ್ಠಾನಗಳನ್ನ ಮಾಡ್ತೀವಿ, ವ್ರತ ನಿಯಮಗಳು ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಎಲ್ಲ ಮಾಡಿದ್ರು ಕೂಡ ದೇವ್ರು ನಮಗೆ ಯಾಕೆ ಒಲಿಲಿಲ್ಲ? ನಾವು ಸಂಕಲ್ಪ ತಕ್ಕಂತೆ ನಮ್ಮ ಅನಿಸಿಕೆಗಳು, ನಮ್ಮ ಬೇಡಿಕೆಗಳು ಯಾಕೆ ಈಡೇರ್ಲಿಲ್ಲ ಅನ್ನೋದೊಂದು ಸಮಸ್ಯೆ ಐತಿ. ಯಾಕೆ ಈಡೇರ್ಲಪ್ಪ ಅಂದ್ರ ನಿಜಗುಣ ಶಿವಕೊಂದು ಹೇಳ್ತಾರ, ಒಂದು ವ್ಯಾಖ್ಯದೊಳಗೆ ಹೇಳ್ತಾರ, ನೀತಿ ಕ್ರಿಯಾಚಾರ್ಯ ಸ್ಥಳದೊಳಗ, ಎಂತೊಲಿವನೋ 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 ಗುರು ಶಂಭುಲಿಂಗ ಕರುಣತ್ರಯ ದೋಷ ಮೀರಿ ಕಾಲಪುರ ವೈರಿ ಗುರು ಶಂಭುಲಿಂಗ. ನಮಗೆ ಏನ್ ತೊಲಿತಾನಪ್ಪ ಪರಮಾತ್ಮ ಭಗವಂತ? ನಾ ಎಷ್ಟೋ ಕಷ್ಟಗಳನ್ನು ಪಟ್ಟಿನಿ, ನಾನು ಎಲ್ಲಾ ಸಾಧನೆಗಳನ್ನು ಮಾಡೀನಿ, ನಮಗ ದೇವ್ರು ಯಾಕೆ ಒಲಿಲಿಲ್ಲ? ಎಂತೊಲಿವನೋ ಎಂತೊಲಿವನೋ ನಮಗಿನ್ ಎಂತೊಲಿವನೋ, ಮೂರ್ ಸಲ ಅಂದಾರವರು. ಎಂತೊಲಿವನೋ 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 ನಮಗಿನ್ ಎಂತೊಲಿವನೋ ಕರುಣತ್ರಯರ ದೋಷ ಮೀರಿ ಕಾಲಪುರ ವೈರಿ ಗುರು ಶಂಭುಲಿಂಗ. ನಮ್ಮಲ್ಲೇನ ನಮ್ಮಲ್ಲೇ ಇವು ಶುದ್ಧ ಆದವಪ್ಪ ಅಂತಂದ್ರ ದೇವ್ರ ಒಲಿಮ ಐತಿ, ದೇವ್ರ ಒಲಿಮ ಐತಿ. ಅವು ಯಾವುವು? ಕಾಯ, ವಾಚ, ಮನಸ. ಕಾಯ, ವಾಚ, ಮನಸ. ಕಾಯಕದಲ್ಲಿ, ನಮ್ಮ ಕೆಲಸದಲ್ಲಿ ಕಾಯಕವೇ ಕೈಲಾಸ ಅಂತ ಹೇಳಿದ್ರು ಬಸವಣ್ಣವರು. ಕಾಯಕದೊಳಗ ಪವಿತ್ರತೆ ಇರಬೇಕು, ಕಾಯಕದೊಳಗ ಪವಿತ್ರತೆ, ಕಾಯ ವಾಚ. ಮತ್ತೆ ವಾಚ ಅಂದ್ರೆ ಮಾತನಾಡುವ ಮಾತನಾಡುವಲ್ಲಿ ಕೂಡ ಸ್ವಚ್ಛತೆ ಇರ್ಬೇಕು. ನಾವು ಯಾವ್ದು ಹೆಂಗ ಮಾತಾಡ್ಬೇಕು, ಯಾವ ಸಂದರ್ಭದಲ್ಲಿ ಏನ್ ಮಾತಾಡ್ಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು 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 ಎನ್ನಬೇಕು. ಕಾಯ, ವಾಚ, ಮನಸ. ಮನಸ್ಸಿನೊಳಗ ಏನೂ ಇರಬಾರ್ದು, ಮನುಷ್ಯನೊಳಗ ಪರಮಾತ್ಮನ ಇನ್ನೊಂದು ಇನ್ನೊಂದು ಯಾವ್ದು ವಿಚಾರಗಳು. ಅದಕ್ಕ ಕಾಯ, ವಾಚ, ಮನಸ. ಅದಕ್ಕೆ ಎಂತೊಲಿವನೋ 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 ಅಂತ ಮೂರು ಸಲ ಅಂದಾರಲ್ಲ, ಇವು ಮೂರು ಕಾಯ, ವಾಚ, ಮನಸ. ಹಾಗಾದ್ರೆ ಕಾಯ, ವಾಚ, ಮನಸ್ಸಂದ್ರೆ ಏನು? ಇವತ್ತ ಬದನಾಥ್ ಸ್ವಲ್ಪ ಟೈಮ್ ತಗೊಂಡಿಂದ ನಾವು ಸ್ವಲ್ಪ ಸ್ವಲ್ಪ ಟೈಮ್ದಲ್ಲಿ ಮುಗಿಸೋಣ. ಕಾಯಕ, ಮೊದಲು ಕಾಯಕ ಶುರು ಮಾಡೋಣ ನಾವು. ಒಂದು ಉದಾಹರಣೆ ಕೊಡ್ಬೇಕಂತ ಹೇಳಿದ್ರ, ಪಾಟ್ನಾ ಆಗಿನ ಕಾಲದೊಳಗ ಪಾನಿಪತ್ ಅಂತ ಇದ್ರು. ಪಾನಿಪತ್ ಅಂದ್ರೆ ಒಂದು ದೇಶ, ಈಗ ಪಾಟ್ನಾ ಅಂತ ಐತಿ. ಅಲ್ಲೇ ಒಬ್ಬ ಹೆಣ್ಮಗಳು ವೇಷಾಸ್ತ್ರಿ ಇದ್ಲು. ವೇಷಾಸ್ತ್ರಿ ಇದ್ಲು. ಆಕಿ ತನ್ನ ದೇಹವನ್ನ ಮಾರಾಟ ಮಾಡ್ತಿದ್ಲು. ವೇಶ್ಯೆ ಇದ್ಲು. ದಿವಸ ನೂರಾರು ಜನ ಬರೋರು ಹೋಗೋರು ಬರೋರು ಹೋಗೋರು, ಇಷ್ಟೆಲ್ಲ ಮಾಡಿ ಆಕೆ ಸಾಕಷ್ಟು ಗಳಿಸ್ಬಿಟ್ಟಿದ್ಲು. ಅಂದ್ರೆ ಕಾಯಕ ನೋಡ್ರಿ, ಕಾಯಕ ಮೊದಲ ಕಾಯಕದಲ್ಲ ನೋಡ್ಬೇಕು ನಾವು. ಸಾಕಷ್ಟು ಬಂಗಾರ ಬೆಳ್ಳಿ ಎಷ್ಟೆಷ್ಟು ಅಂತಸ್ತಿನ ಮನಿ ಕಟ್ಸಿದ್ಲು. ಹೀಗೆ ವೈಭವದಿಂದ ಮೆರಿತಾ ಇದ್ಲು. ತನ್ನ ದೇಹವನ್ನ ಮಾರಾಟ ಮಾಡ್ತಿದ್ಲು ಮಾರಾಟ ಮಾಡ್ತಿದ್ಲು ವೇಶ್ಯೆ. ಎಲ್ಲಪ್ಪ ಅಂತ ಹೇಳಿದ್ರ ಪಾನಿಪತ್, ಈಗಿನ ಪಾಟ್ನಾ ದೇಶದೊಳಗ ಇದ್ಲು. ಹೀಗೆ ನಡೀತಾ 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 ಇದ್ದಾಗ ಅಕಸ್ಮಾತ್ ಆಗಿ ಆ ಊರಿಗೆ ಬುದ್ಧ ಬಂದ. ಬುದ್ಧ ಬಂದ ಬುದ್ಧ ಬಂದು ಆ ಕಡೆ ಒಂದ್ ಕಡೆ ಬಿಡಾರ ಹಾಕಿ ತನ್ನ ಪ್ರವಚನವನ್ನ ಶುರು ಮಾಡಿದ. ಬುದ್ಧ ಬಂದಾನಂದ್ರ ಇಡೀ ಊರೇ ಕಿತ್ತು ಹೋಗಂಗಿತ್ತು. ಅವನ ಪ್ರವಚನ, ಅವನ ಧ್ಯಾನ ಎಲ್ಲವೂ ನೋಡುತ್ತಾ ಇದ್ರ ಒಟ್ಟ ಮನೆಗೆ ಹೊಳ್ಳಿ ವಾಪಸ್ ಎಷ್ಟೋ ಯುವಕರು ಮನಿ ವಾಪಸ್ ಬರ್ ಬರ್ತಿದ್ದಿಲ್ಲ, ಅವನ ಹಿಂದೆ ಹೊಕ್ಕಿದ್ರು. ಅಂತ ಬುದ್ಧನ ಪ್ರವಚನ. ಬಂದ ಬಂದು ಅಲ್ಲಿ ಪ್ರವಚನ ಶುರು ಮಾಡಿದ. ಇಲ್ಲೇ ಈ ಹೆಣ್ಮಾಳಿದ್ಲಲ್ಲ ವೇಷಾಸ್ತ್ರಿ, ಆಕಿನ ಮನೆಗೆ ದಿವಸ ನೂರಾರು ಮಂದಿ ಬರೋರು ಹೋಗೋರು ಬರೋರು ಹೋಗೋರಿದ್ರು. ಯಾರೊಬ್ರು ಅವತ್ತೊಂದ್ ದಿವ್ಸ ಯಾರು ಬರ್ಲಿಲ್ಲ, ಯಾರು ಬರ್ಲಿಲ್ಲ. ಯಾಕೆ ಏನಾಯ್ತಿದು, ಏನ್ ಮಿಸ್ಟೇಕ್ ಆಯ್ತಿದು, ನಮಗೇನ್ ತಪ್ಪಾಯ್ತಿದು ಅಂತ ತಿಳ್ಕೊಂಡು ಆ ಸಹಚರರನ್ನ ಸಹಚರರನ್ನ ಕೇಳ್ತಾಳಾಕಿ, ಯಾಕಪ್ಪ ಮತ್ತೆ ಯಾರು ಬರ್ಲಿಲ್ಲ ಹೆಂಗಿದು ಅಂತ ಕೇಳಿದಾಗ ಸಹಾಯಕರನ್ನ ಕೇಳ್ತಾಳ. ಅವ ಅಂತನ ಬುದ್ಧ ಬಂದಾನಂತ, ಬುದ್ಧವ ಬುದ್ಧ ದೇವ ಬಂದಾನಂತ, ಎಲ್ಲರೂ ಅಲ್ಲೇ ಹೋಗ್ಯಾರ, ಅದಕ್ಕೆ ಇಲ್ಲಿ ಯಾರೂ ಬಂದಿಲ್ಲ. ಅವಾಗ ಆಕಿಗೆ ಸಿಟ್ಟು ಬರ್ತೈತಿ. ಯಾರ ಮ್ಯಾಗ ಸಿಟ್ಟು? ಬುದ್ಧನ ಮ್ಯಾಗ. ಬುದ್ಧನ ಮ್ಯಾಗ ಸಿಟ್ಟು ಬಂದು ಏನಂದ್ಲಕಿ, ಅವನೆಷ್ಟು ಹೊತ್ತು ನಮ್ಮ ಬುಟ್ಟಿ ಒಳಗೆ ಹಾಕೊಳ್ಳೋದು ಅಂತ ತಿಳ್ಕೊಂಡು ಅವನ್ನ ನೋಡೇ ಬಿಡ್ಬೇಕಂತ ತಿಳ್ಕೊಂಡು ಬುದ್ಧನ ಬುದ್ಧನ ಕಡೆ ಹೊಕ್ಕಳ. ಬುದ್ಧ ನಡೆದಿದ್ದ ಪ್ರವಚನ ನಡೆದಿತ್ತು. ಬುದ್ಧನ ಕಡೆ ಹೋದಾಗ ಅವನೆಷ್ಟು ಹೊತ್ತು ನಮ್ಮ ಬುಟ್ಟಿ ಒಳಗೆ ಹಾಕೊಳ್ಳೋದು ಅಂತ ತಿಳ್ಕೊಂಡು ಆ ಬುದ್ಧನ ಹತ್ರ ಹೊಕ್ಕಳ. ಪ್ರವಚನ ನಡೆದಿತ್ತು. ಏನು ಪ್ರವಚನ?
ಯಾರು ದಿನಾಲು ಹೊತ್ತು ಹೊಂಟ್ರ ಹೊತ್ತು ಮುಳುಗಿದ್ರ, ಯಾರು ನೇತ್ರರ ನೇತ್ರ ನೋಡ್ತಿರಲ್ಲ, ಅವು ಅವು ಪವಿತ್ರ ಆಗಿಲ್ಲ, ಅಪವಿತ್ರ ಅದಾವು. ಅವನ್ನ ಶುದ್ಧ ಮಾಡ್ಕೋರಿ ಅಂತ ನಡೆದಿತ್ತು. ಯಾರು ಕಿವಿಗಳನ್ನ ಯಾವುದೇ ದುಷ್ಟ ಶಬ್ದಗಳನ್ನ ಕೇಳ್ತಿದ್ರಲ್ಲ, ಅವು ಶುದ್ಧ ಆಗ್ಬೇಕಾಗೈತಿ, ಅವನು ಶುದ್ಧ ಮಾಡ್ಕೋರಿ. ಆಮೇಲೆ ನಿಮ್ಮ ಬಾಯಿ, ಯಾವ ಬಾಯಿಂದ ಏನು ಶಬ್ದ ಮಾತಾಡ್ತೀವಿ, ದುಷ್ಟ ಶಬ್ದಗಳನ್ನ ಮಾತಾಡ್ತೀವಲ್ಲ, ಅವು ಪವಿತ್ರ ಆಗಿಲ್ಲ, ಅವನ್ನ ಪವಿತ್ರ ಮಾಡ್ಕೋರಿ. ಹಿಂಗ ಪ್ರವಚನ ಹೇಳ್ತಿದ್ದ. ಯಾವ ಕೈಗಳು ಯಾರ ಕೆಲ್ಸಕ್ಕ ಹೊಕ್ಕವು, ಏನೇನೇ ಮಾಡ್ತಾವು, ಆ ಕೈಗಳನ್ನ ಪವಿತ್ರ ಮಾಡ್ಕೋರಿ. ಕಾಲುಗಳು ಎಲ್ಲೆಲ್ಲೋ ಯಾರ ಕೆಲ್ಸಕ್ಕನ ಹೊಕ್ಕವು, ಅದನ್ನ ಕಾಲುಗಳನ್ನ ಪವಿತ್ರ ಮಾಡ್ಕೋರಿ ಅಂತ ತಿಳ್ಕೊಂಡು ಬುದ್ಧ ಪ್ರವಚನ ಮಾಡ್ತಿದ್ದ. ಅದನ್ನ ವೇಷಶ್ರೀ ಸಿಟ್ಟಿಗೆದ್ದು ಹೋದ್ಲು. ಹೋಗಿ ನೋಡ್ತಾಳ, ಎಲ್ಲರೂ ಕುಂತಾರ, ಎಲ್ಲರೂ ಸಮಾನರು, ಒಳ್ಳೆ ಡ್ರೆಸ್ ಹಾಕಿದ್ರು, ಎಲ್ಲರೂ ಸಮಾನರು, ರಾಜರು, ಸ- ಸಾಮಂತರು, ಸೈನಿಕರು ಎಲ್ಲರೂ ಅಂತ ಕುಂತಿದ್ರು. ಅದನ್ನ ನೋಡಿದ ಕೂಡಲೇ ಆಕಿಗೆ ದಿಗ್ಭ್ರಾಂತ ಆಕತಿ, ದಿಗ್ಭ್ರಾಂತ ಆಕತಿ. ನೋಡು, ಈಗ ನಾನು ಈ ಪ್ರವಚನದ ತೀರ್ಥದಿಂದ ನಿಮ್ಮ ಎಲ್ಲವೂ ಪವಿತ್ರತೆಗಳನ್ನು ಮಾಡ್ತೀನಿ, ನಾನು ತೊಳೆದು ಹಾಕ್ತೀನಿ. ಅದಕ್ಕ ಈಗ ನೀವು ಏನೈತಿ, ಯಾವ ಏನ ಪರಿಶುದ್ಧ ಆಗಿಲ್ಲ, ಅವನು ಶುದ್ಧ ಮಾಡ್ಕೋರಿ, ಶುದ್ಧ ಮಾಡ್ಕೋರಿ ಅಂತೇಳಿ ಪ್ರವಚನ ಮಾಡ್ತಿದ್ದ. ಅವಾಗ ಆಕೆಗೆ ಮನಸ್ಸಿಗೆ ಪರಿಣಾಮ ಆಗಿ, ಆಕೆಗೆ ಮನಸ್ಸಿಗೆ ಪರಿಣಾಮ ಆಗಿ ಏನ್ ಮಾಡಿದ್ಲು, ಅವು ಎಲ್ಲ ಬರುವಾಗ, ಬುದ್ಧನ ಪ್ರವಚನ ಕೇಳಕ್ ಬರುವಾಗ ಎಷ್ಟೋ ನಾಲ್ಕೈದು ತೊಲಿ ಬಂಗಾರ ಹಾಕಿದ್ಲು, ಒಳ್ಳೆ ಪೀತಾಂಬರ ಉಟ್ಕೊಂಡ್ ಬಂದಿದ್ಲು. ಉಟ್ಕೊಂಡ್ ಬಂದು ಬುದ್ಧನ ಬುಟ್ಟಿ ಹಾಕೋಬೇಕಂತೇಳಿ ಕಡೆಕ್ ನಿಂತಿದ್ಲು. ನಿಂತಿದ್ಲು. ಈ ಬುದ್ಧನ ಪ್ರವಚನ ಕೇಳಿದ ಕೂಡಲೇ, ಬುದ್ಧನ ಪ್ರವಚನ ಕೇಳಿದ ಕೂಡಲೇ.